ಫ್ಯಾಷನ್ಗಿಂತ ಬೇಗ ಬದಲಾಗುವ ಈ ಟ್ರೆಂಡ್ಗಳ ಜಗತ್ತಿನಲ್ಲಿ ಹಳೆಯ ಒಳ್ಳೆಯ ವಿಷಯಗಳು ನಿಧಾನವಾಗಿ ಕಣ್ಮರೆಯಾಗುತ್ತಿವೆ. ಆದರೆ ನಮ್ಮ ಹಿರಿಯರು ಬಿಟ್ಟು ಹೋದ ಎರಡು ಅಮೂಲ್ಯ ಹೆರಿಟೇಜ್ ಐಟಂಗಳು ಇನ್ನೂ ನಮ್ಮ ಕೈಯಲ್ಲೇ ಇವೆ. ಗಾದೆ ಮಾತುಗಳು ಮತ್ತು ಒಗಟುಗಳು ಅವು ಜಸ್ಟ್ ಮಾತುಗಳಲ್ಲ, ಒಂದೊಂದು ಸಾಲಲ್ಲೇ ಜೀವನ ಪಾಠ, ತಲೆಕೆಡಿಸುವ ಲಾಜಿಕ್ ಮತ್ತು ಮಸ್ತ್ ಮಜಾ. ಹೀಗಾಗಿ ಹಳೆಯದನ್ನು ಮರೆಯದೆ ಸ್ವಲ್ಪ ನಗು, ಸ್ವಲ್ಪ ಪಾಠ, ಸ್ವಲ್ಪ ತಲೆಕೆಡಿಸಿಕೊಳ್ಳುವಂತೆ ಮಾಡುವ ಈ ಗಾದೆ ಮಾತುಗಳನ್ನು ಮತ್ತು ಒಗಟುಗಳನ್ನು ಮತ್ತೆ ನೆನಪಿಸಿಕೊಳ್ಳೋಣ. ಅಜ್ಜಿಯ ಕಾಲದ ಗಾದೆ ಇಂದಿಗೂ ಮೇಕ್ಸ್ ಫುಲ್ ಸೆನ್ಸ್. ಕೈ ಕೆಸರಾದರೆ ಬಾಯಿ ಮೊಸರು ಎಂದರೆ ದುಡಿಮೆಯ ಮಹತ್ವ, which means hard work ಮಾಡಿದರೆ ಲೈಫ್ನಲ್ಲಿ full meals with dessert guarantee ಅಂತ. ಈಗಿನ ವರ್ಕ್ ಫ್ರಮ್ ಹೋಮ್ ಕಾಲದಲ್ಲಿ ಕೈ ಟೈಪ್ ಮಾಡಿದರೆ ಬಾಯಿಗೆ ಪಿಜ್ಜಾ ಅನ್ನೋದು new version. It's just an old wine in a new bottle. Gaadhegalu ಇರೋದೇ ಹಳೆ ಕಾಲದ ಡೋಸ್. ಅವು ಕೇವಲ ಮಾತುಗಳಲ್ಲ, ನಮ್ಮ ಸಂಸ್ಕೃತಿಯ ಮತ್ತು ಮೌಲ್ಯಗಳ ಪ್ರತಿಬಿಂಬ. ಇನ್ನು ಒಗಟುಗಳು, ಅವು ಗೂಗಲ್ ಬರೋದಕ್ಕೂ ಮುಂಚೆ ಇದ್ದ ಬ್ರೈನ್ ಟೀಸರ್ಸ್, ಬ್ರೈನಿನ ಎಕ್ಸಸೈಸ್. ಬೆಳಕುಂಟು ಉಸಿರಿಲ್ಲ, ಅದು ಯಾವುದು ಅಂತ ಹಿರಿಯರು ಒಗಟು ಹಾಕಿ ನಮ್ಮ ತಲೆಗೆ ಹುಳ ಬಿಡುತ್ತಿದ್ರೆ, ಐದು ನಿಮಿಷ ಯೋಚನೆ ಮಾಡಿ ದೀಪ ಅಂತ ಹೇಳಿದರೆ ಅದು ಸಮಾಧಾನ. ಈಗ ಅದೇ ಪ್ರಶ್ನೆಯನ್ನು ನಮ್ಮ ಫ್ರೆಂಡಿಗೆ ಕೇಳಿದರೆ ಫೋನ್ ತೆಗೆದು ಗೂಗಲ್ ಮಾಡಿ ಆನ್ಸರ್ is lamp bro ಅಂತ ಉತ್ತರ ಹೇಳ್ತಾರೆ. ಒಗಟುಗಳು ಕಣ್ಮರೆಯಾಗ್ತಿರೋದು ನಮ್ಮ ಬ್ರೈನಿನ ಬುದ್ಧಿಯ ಜಿಮ್ಗೆ ಲಾಕ್ ಹಾಕಿಟ್ಟ ಹಾಗೆ ಆಗಿದೆ. ಒಟ್ಟಿನಲ್ಲಿ ಗಾದೆಗಳು ಮತ್ತು ಒಗಟುಗಳು ನಮ್ಮ ಹಳೆಯ ಸಂಸ್ಕೃತಿಯ ಮೆಮೊರಿ ಕಾರ್ಡ್ ಇದ್ದ ಹಾಗೆ. ಹೊಸ ಹೊಸ ಮೀಮ್ಸ್ ಮತ್ತು ರೀಲ್ಸ್ನ ನಡುವೆ ಹಳೆಯ ಸಂಸ್ಕೃತಿಯನ್ನು ರಿಫ್ರೆಶ್ ಮಾಡಿಕೊಂಡು ಉಳಿಸಿಕೊಳ್ಳುವುದು ನಮ್ಮ ಜವಾಬ್ದಾರಿ. ಒಂದಾನೊಂದು ಕಾಲದಲ್ಲಿ ಅಜ್ಜಿ ಅಜ್ಜನ ಹಳ್ಳಿಯ ಮನೆಗೆ ರಜೆಯಲ್ಲಿ ಹೋದಾಗ ಅಂಗಳದಲ್ಲಿ ಕೂತು ಬೆಂಕಿಯ ಜ್ಯೋತಿಯ ಬೆಳಕಿನಲ್ಲಿ ಮಗ ಮೂವರು ಸೇರಿದರೆ ಮೂರ್ತಿ ಅಥವಾ ಹೆಚ್ಚು ಕೊಳಗೆಯಿಂದ ಕಡಿಮೆ ದೇಹ ಅಂತ ಒಗಟು ಕೇಳುತ್ತಾ ಮನಸ್ಸು ಮಾತು ತೀಕ್ಷ್ಣ ಮಾಡುತ್ತಿದ್ದರು. ಇಂದಿನ ಕಾಲದಲ್ಲಿ ಒಗಟು ಕೇಳಿದ್ರೆ ಗೂಗಲ್ ಕೇಳ್ತಾರೆ, ಗಾದೆ ಮಾತು ಕೇಳಿದ್ರೆ ಇನ್ಸ್ಟಾಗ್ರಾಮ್ ಕೋಟ್ ಹುಡುಕುತ್ತಾರೆ. ಅಜ್ಜಿಯ ಮಾತಿಗಿಂತ ಎ ಐ ಚಾಟ್ ಮೇಲೆ ಹೆಚ್ಚು ನಂಬಿಕೆ. ಫೋನ್ ಬ್ಯಾಟ್ರಿಗೆ ದಿನಕ್ಕೊಮ್ಮೆ ಚಾರ್ಜ್ ಬೇಕು, ಆದರೆ ಜ್ಞಾನ ಒನ್ಸ್ ಚಾರ್ಜ್ ಮಾಡಿದರೆ life time warranty and free service. ಹೀಗಾಗಿ ಗೆಳೆಯರೇ, ನೆಟ್ಫ್ಲಿಕ್ಸ್ ಬಿಂಜ್ನ ಮಧ್ಯೆ ಸ್ವಲ್ಪ ಗಾದೆ ಮಾತು ಕೇಳಿ, ಇನ್ಸ್ಟಾಗ್ರಾಮ್ ಸ್ಕ್ರೋಲ್ನ ಮಧ್ಯೆ ಒಗಟು ಬಿಡಿಸಿ, ಮೈಂಡ್ಗೆ ಅಜ್ಜಿಯ ಅಪ್ಗ್ರೇಡ್ ಕೊಡಿ.
ವಾರಕ್ಕೊಮ್ಮೆ ಒಂದು ಎಪಿಸೋಡ್ or ಒಂದು ಶಾರ್ಟ್ಸ್, ನಾಲೆಜ್ ಅಂಡ್ ಸ್ವಲ್ಪ ಎಂಟರ್ಟೈನ್ಮೆಂಟ್ನೊಂದಿಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ Online ಸಂಗಾತಿಯಾಗಿರುವ You Tube ನಲ್ಲಿ ಬರ್ತಿದ್ದೇವೆ. ತಪ್ಪದೇ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದ್ರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟವಾದ್ರೆ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ. ಬನ್ನಿ ಗಾದೆ ತಿಳಿಯೋಣ, ಒಗಟು ಬಿಡಿಸೋಣ. ಹಳೆ ಕಾಲದ ಜಾಣ್ಮೆ ಮತ್ತು ಮೋಜಿನ ಒಂದು ಸಣ್ಣ ಝಲಕ್ ನಿಮಗಾಗಿ. ಹಳ್ಳಿಯ ಸೊಗಡು with ಅಜ್ಜಿಯ ಗಾದೆ. ಹಿಂದಿನ ಕಾಲದ ಒಂದು ಪ್ರಚಲಿತ ಗಾದೆ ಮಾತು, ಹೂವಿನ ಜೊತೆ ದಾರವು ಮುಡಿಯೇರಿತು. ಈ ಗಾದೆಯ ಅರ್ಥ, ಶ್ರೇಷ್ಠ ವ್ಯಕ್ತಿಗಳ ಸಹವಾಸ ಮಾಡಿದಾಗ ಸಾಮಾನ್ಯ ವ್ಯಕ್ತಿಗೂ ಗೌರವ ಮತ್ತು ಮನ್ನಣೆ ಸಿಗುತ್ತದೆ. ಸುಂದರವಾದ ಹೂವಿನ ಜೊತೆ ಸೇರಿದ ಕಾರಣ ಯಾವುದೇ ಬೆಲೆಯಿಲ್ಲದ ದಾರವು ಹೂವಿನ ಹಾರವಾಗಿ ದೇವರಿಗೆ ಅಲಂಕಾರ ಅಥವಾ ಪೂಜೆಗೆ ಬಳಕೆಯಾಗಿ ಭಕ್ತರಾಗಿ ಬಂದ ಹೆಣ್ಣು ಮಕ್ಕಳ ತಲೆಯ ಮೇಲೆ ಸ್ಥಾನ ಪಡೆಯುತ್ತದೆ. ಅದೇ ರೀತಿ ನಾವು ಆಯ್ಕೆ ಮಾಡುವ ಸಹವಾಸವು ನಮ್ಮ ಜೀವನದಲ್ಲಿ ಬಹಳ ಮುಖ್ಯ. ಸರಿಯಾದ ಜನರೊಂದಿಗೆ ಇರುವುದು ಒಂದು ವಿವೇಕಯುತ ನಿರ್ಧಾರ ಎಂದು ಹಿರಿಯರು ಹೇಳಿದ್ದಾರೆ. The thread along with the flower also ascended to the head, or in simple words, the thread got to be worn on the head because it was with the flower. This proverb means that when an ordinary person associates with great individuals, they also get respect and recognition. A thread, by joining with a beautiful flower as a garland, gets to be a part of God's decoration or worship and then finds a place on the heads of women who have come as devotees. Similarly, the company we choose is very important in our lives. Being with the right people is a wise decision that elevates our existence. ಬನ್ನಿ ಒಗಟು ಬಿಡಿಸೋಣ. ಒಗಟಿನಾಟ ವಿತ್ ಮಿಯಾವ್ ಅಂಡ್ ಮೂಷಿಕಾ. ಹೇ ಮೂಷಿಕಾ, ಇವತ್ತು ನಿನ್ನ ಕತೆ ಮುಗೀತು, the end. ನೀನು ಅಷ್ಟು ಬೇಗ the end ಮಾಡಿದ್ರೆ ಹೇಗೆ? ನನ್ನ ಪಿಕ್ಚರ್ ಇನ್ನೂ ಬಾಕಿ ಇದೆ, ಬಿಡು ನನ್ನ ಪ್ಲೀಸ್. ಓಹೋ ಹಾಗೋ, ಹಾಗಾದರೆ ಒಂದು ಚಾಲೆಂಜ್ ನಿನಗೆ. ಒಗಟು ಕೇಳ್ತೀನಿ, ಉತ್ತರ ಸರಿಯಾಗಿ ಹೇಳಿದರೆ ಬಿಡ್ತೀನಿ ನಿನ್ನ. ಓಕೆ, ನಾನು ರೆಡಿ, ಕೇಳು ಒಗಟು. ಸಂಜೆ ತನಕ ಬಡಿದ್ರೂ ಸದ್ದಾಗಲ್ಲ, ನಾನ್ಯಾರು? ಹೇಳು ಉತ್ತರ. ಛೇ, ನಿನ್ನ ಭಯದಲ್ಲಿ ನನ್ನ ಹಾಳು ತಲೆ ಓಡ್ತಾನೇ ಇಲ್ಲ. ಒಂದು ಹಿಂಟ್ ಕೊಡ್ತೀಯಾ ಪ್ಲೀಸ್? ಆಯಿತು, ತಗೋ ಹಿಂಟ್. ನಾನು ಎಲ್ಲ ಜೀವಿಗಳ ದೇಹದ ಒಂದು ಅಂಗ. ಓಹೋ, ಇಷ್ಟೇನಾ? ಅದು ನಿನ್ನ ಮುಖದ ಮೇಲಿರುವ ಪಿಳ ಪಿಳ ಅಂತಿರೋ ಕಣ್ಣಿನ ರೆಪ್ಪೆ ಅಲ್ವಾ? ನಾನು ವಿನ್, ಈಗ ಬಿಡು ನನ್ನ. ಸರಿ ಸರಿ, ಬಿಡ್ತೀನಿ ಈ ಸತಿ. ಆದರೆ ನೆಕ್ಸ್ಟ್ ಟೈಮ್ ಹಿಂಟ್ ಕೇಳಬೇಡ, ಹಾಗೇ ಉತ್ತರ ಹೇಳಬೇಕು, ಆದರೆ ಮಾತ್ರ ಬಿಡೋದು ನಿನ್ನ. ಆಯಿತು, ಟ್ರೈ ಮಾಡ್ತೀನಿ. Bye Miao, see you next week.